ಇಲ್ಲಿ ಅವತಾರ ಏನದು, ಈ ಅವತಾರ ತೋರಿಸೋದು.
ಹೌದು.
ನೀ ಏನು ಬರ್ಬಸ್ ಏನಾರು ನೀ ಹಾಡವದೇನು?
ಹಾಡವಂದ್ರಿ.
ನೀ ಹಾಡು. ಅದಕ್ಕೆ ಮುಂದೆ ನನ್ನ ಮಾತು ಬುದ್ಧಿ ಕಟ್ಟು ಒಗೆದು ಬಿಟ್ಟೇವ್ ನಾವು ಮಾತ.
ಹಾಡು. ಹೌದಾ? ಗಟ್ ಗಟ್ ಜೀಪ್ನಾಗ ಇಟ್ಟು ಜೀಪ್ನಾಗ.
ಇವ್ರು ಹೇಳಿದ್ರು ಪಿಂಟು ಮಾಸ್ತರು.
ಏನ್ ಹೇಳ್ತಾರ ಪಿಂಟು ಮಾಸ್ತರು?
ಬರ್ಬೂಸ್ ಮಾಡೋರ್ಲಿ ಬಾರಿ ಮಾಡ್ತಾರ.
ಹೌದಾ?
ಅದು ಬರ್ಬೂಸ್ ಅಲ್ಲೇ ಬಿಡು ನೀನು.
ಹಾ.
ನಿಂದೇನದು ನೀ ಮಾಡು.
ಹೌದಾ? ನಿಂದೇನಾದ್ರು ನೋಡ್ಕೋರಿ.
ಅದು ಸ್ಟೇಜ್ ಬ್ಯಾರೆ ಬೇರೆ ಇರ್ತಲ್ಲ, ಒಂದೊಂದು ಅವತಾರ ಬ್ಯಾರೆ ಇರ್ತಾವ ನಮ್ಮ.
ಹೌದಾ?
ನೀ ಒಂದು ಮಾತು ಹೇಳಿದಿ ರೇವಣಸಿದ್ದ ಮಾಸ್ತಾರ.
ಏನ್ ಹೇಳ್ತಾರೆ ಇವರು ರೇವಣಸಿದ್ದ ಮಾಸ್ತರು?
ಇವತ್ತು ಬಂದ ಅಂತ ಹೇಳಿದ್ ನೋಡು.
ಹಾ.
ನಾ ಎಷ್ಟೋ ಮೇಲಿನ 12ಕ್ಕ ಬಂದ್ ಮಾಡಿ ದಿಮ್ಮಿ ಕಿತ್ತಿಸ್ ಕಳಿಸಿನ.
ಹೌದಾ? ಈಗ ಬಂದಿರಿ ನೀವು ಬಂದ್ ಮಾಡ್ಲಾಕ.
ಹೊಟ್ಟೆ ಒಳಗ ಇದ್ದು ಅಂದ್ರ ಆ ಹೊಟ್ಟೆ ಒಳಗ ಪ್ರಥಮವಾಗಿ ನಿಮ್ಮಲ್ಲಿ ಯಾರ ನುಡಿಸ್ಯಾರ ಮೊದಲು ಹಿಂದ?
ಹಾ ಹಾ. ಹಾ.
ನೀವ ಹೇಳಿರಿ ದಿಲ್ಲಿ ಅಶನಾವತಿ ಪಟ್ಟಣದೊಳಗ ಶಿವಸ್ಥಾನ ಹೊಟ್ಟಿ ಒಳಗ ಇದ್ದು ಅಂತ ಹೇಳಿರಿ.
ಹೌದಾ?
ಇದ್ದು ಅಂದ್ರ ಹಿಂದ ಏಳು ತಲೆ ಮಾಡ್ತಾನ ನಿಮ್ಮ ಹೊಟ್ಟಿ ಒಳಗ ಇದ್ದುವ ನಿಲ್ಲು.
ಹೌದು ಹೌದು.
ಇದ್ದು ಅಂದ್ರೆ ಯಾರು ನುಡಿಸ್ಯಾರ?
ಫಸ್ಟ್ ಪ್ರಥಮದಲ್ಲಿ.
ಹೌದಿಲ್ಲ?
ಹೌದಾ?
ಅದಕ್ಕೆ ಬೀರಣ್ಣ
ಏನೈತಿಕ?
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಹಡಲಗೇರಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರನ ಹೇಳಿ
ಹೌದಾ? ಹೇಳಿ ಹೇಳಿ.
ಒಂದು ಕಡೆ ಅಣ್ಣ ಬಸವಣ್ಣವರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ.
ಏನ್ ಹೇಳ್ತಾರಿವ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಆಹಾ.
ಎನ್ನ ಕಾಲೇ ಕಂಬ, ದೇಹ ದೇಗುಲ.
ಆಹಾ, ಶಿರವೇ.
ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮದೇವ ತಿಳ್ಕೊಂಡು.
ಆಹಾ, ಯಾರು ಹೇಳ್ಯಾರ ಇವ ಮಾತಾ?
12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಒಂದು ಮಾತು ಹಿಂಗೆ ಹೇಳಿದ್ರ.
ಆಹಾ, ಯಾಕೆ ಹೇಳ್ಬೇಕಿದು ಇದೇ ಮಾತಾ?
ಇದೇ ಮಾತು ಯಾಕೆ ಹೇಳಿದ್ರು ಬೀರಣ್ಣ?
ಯಾಕೆ ಹೇಳ್ಯಾರಿವ?
ಏ ಭಗವಂತ, ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಏ ಭಗವಂತ, ಕಟ್ತಾರ ಕರೆ.
ಆದ್ರ ನನ್ನ ಕಡೆಯವು ಎಲ್ಲ ಕಟ್ಟಲಕ್ಕ ಸಾಧ್ಯ ಇಲ್ಲ, ನಾ ಭಕ್ತಿಯೊಳಗ ಬಾಳ ಬಡವಿದ್ದೀನಿ.
ಹೌದು ಹೌದು, ಭಕ್ತಿ ಒಳಗೆ ಬಹಳ ಬಡವಿದ್ದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು.
ಶಿರವೈದು ಹೌದಾ?
12ನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು.
ಹೌದು ಹೌದು, ಹೇಳ್ಯಾರಿವ ಮಾತಾ.
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟುಕೊಂಡು ಹೌದು ಹೌದಾ?
ಇರ್ಲಿ.
ಹಾ.
ಇನ್ನ ಸರ್ಜೋಡಿ ಕಲಾವಿದರ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ಅಮೋಘಸಿದ್ಧ ಹೆಂಗ ಗುರುವಿಗೆ ದುಡ್ಕೊಂಡ 7 ಯುಗದೊಳಗ ಅಮೋಘವಾದ ಭಕ್ತಿ ಮಾಡಿ ಅಮೋಘಸಿದ್ಧ ಅಂತ ನಾಮ ಪಡ್ಕೊಂಡ.
ಹೌದು ಹೌದಾ? ದುಡ್ಕೊಂಡ ಆಹಾ, ಪಡ್ಕೊಂಡು
ಕೈಲಾಸ ಬಿಟ್ಟು ಮಾರ್ತಿಲಕ ಲೋಕಕ್ಕೆ ಹೆಂಗ ಬಂದ ಅನ್ನೋದು ನಾಲ್ಕು ಮಾತಿನೊಳಗ ಹೇಳ್ರಿ ಅಂತ ಎಲ್ಲಾರು ನೀವು ಹೇಳಿದ್ರಪ್ಪ ಅಂದ್ರೆ ಹೇಳೋದದ.
ಆಹಾ, ನಾಲ್ಕು ಮಾತು ಹೇಳಿ. ಇಲ್ಲಿಕ್ಕಂದ್ರೆ ಬೇಡ.
ಮತ್ತ ಹೇಳನ್ನೋ ಜಗದಾಗ ಮೊದಲೇ ಕುಂದ್ರಬಾರ್ದತ್ತ, ಮತ್ತ ಮಾತಾಡೋ ಟೈಮ್ದಾಗ ಕುಂದ್ರು ಕುಂದ್ರ ಅನ್ನೋದಾಗಬೇಡ.
ಹೆಂಗ್ ಮಾಡೋಣ್ರಿ ಕಾಕ?
ಹೇಳಮ್ರಿ ಅಮ್ಮ, ಹೇಳತ್ನೆ ಬ್ಯಾಡ ಅನ್ಬೇಡ್ರಿ. ಹಾ, ಹೆಂಗ್ರಿ ಅದು?
ಹೆಂಗ ಹೇಳುದದ ಬೀರು? ನಿಮಗೂ ಬ್ಯಾಸರ ಆಗ್ಲಾರ್ದಂಗ.
ಹೌದು.
ಹೌದಿಲ್ಲ?
ಹೌದಾ?
ಅಮೋಘಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಆಹಾ, ಮಾಡುವಂತ ಕಾಲದಾಗ
ತಾಯಿ ಪಾರ್ವತ ದೇವಿ ಅಮೋಘಸಿದ್ಧ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳೆ ಮಗನಿಗೆ ಮಾತಾ?
ಎಲ್ಲೋ ಅಮೋಘಸಿದ್ಧ, ನಿನಗ ನಾ ಹೆಚ್ಚಿನಕ್ಕಿದ್ದೀನಿ, ನಿನ್ನ ತಂದೆ ಹೆಚ್ಚಿನವದ ನೋ ಅಮೋಘಸಿದ್ಧ ಅಂತ ಕೇಳಿಲ್ಲ.
ಆಹಾ, ಹೌದು ಹೌದು. ಅವಾಗೇನ್ ಹೇಳ್ತಾರೆ ಇವ ತಾಯಿ ಮಾತಿಗೆ ಅಪ್ಪ ಮಕ್ಷದ ಮಾತ?
ಅವಾಗ ಅಮೋಘಸಿದ್ಧ, ಯವ್ವ ತಾಯಿ, ಅರ ಮುಣದಾರ ಗುರು ಕಾಯ್ತಾನ, ಗುರುನೇ ಮುಣದನಪ್ಪ ಅಂದ್ ಧರಣಿ ಮೇಲೆ ಕಾಯವ್ರು ಯಾರು ಇಲ್ಲ.
ಆಹಾ, ಯಾರು ಇಲ್ಲ.
ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚನ ಒಂದು ಕಾಲಕ್ಕೆ ತಾಯಿಗೆ ತುಂಬುದೊಡ ತುಂಬದಂಗಾಯ್ತು. ಬಟ್ಟಿದ್ದನ್ ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಅಮೋಕ್ಷದಾಗ ಮತ್ತೊಂದು ಮಾತು ಹೇಳ್ತಾಳ.
ಮಾಡಿನಿ. ಹೌದಾ? ಏನ್ ಹೇಳ್ತಾಳೆ ಇವ ಮಗನಿಗೆ ಮತ್ತೊಂದು ಮಾತಾ?
ಎಲ್ಲ ಅಮೋಘಸಿದ್ಧ, ನಿನ್ನ ಗುರು ನಿನ್ನ ತಂದೆ ಹೆಚ್ಚಿನವಿದ್ನಂದ್ರ ಹುಳ ಮುಟ್ಲಾರ್ದ ಹೂವ ತಗೊಂಡು ಕಪ್ಪಿ ಮುಟ್ಲ ಸೀತಾ ತಗೊಂಡು ಗುರುವಿನ ಸೇವೆ ಮಾಡು ಅಮೋಘಸಿದ್ಧ ಅಂತ ಹೇಳಿ.
ಆಹಾ, ಹೌದಾ? ಹೌದು ಹೌದು. ಅವಾಗ ಏನ್ ಹೇಳ್ತಾನೆ ಇವ ತಾಯಿ ಮಾತಿಗೆ ಅಪ್ಪ ಮಕ್ಷದ ಮಾತ?
ಅವಾಗ ಕುಲು ಕುಲು ನಕ್ಕೋತ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಿ ಅಂತ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಕೊಂಟ.
ಏನ್ ಹೇಳ್ತಾನಿವ? ಆಹಾ, ಇತ್ತಂದ್ರ ಹೌದು ಹೌದು. ಹೋ ಟೈಮ್ಗೆ ಏನ್ ಹಾಕದೇವ ಅಲ್ಲಿ?
ಮನಿ ಒಳಗ ಕೂತು ಪಾರ್ವತದ ವಿಚಾರ ಮಾಡ್ತಾಳ,
ಏನ್ ಮಾಡ್ತಾರ ತಾಯಿ ತಕ್ಕಿ?
ನಾ ಮಗನ ಭಕ್ತಿ ಹೊರಗೆ ಹಚ್ಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತ್ತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಹೌದಾ? ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನ್ ಹಾಕದೇವ?
ಬಳಕಾವತಿ ನೃತ್ಯ ಮಾಡ್ಕೊತ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾ ಬಳಕಾವತಿ ಅಮ್ಮಕ್ಷದ ಮಾತಾ?
ಅಮೋಘಸಿದ್ಧ, ನಿನ್ನ ಮದುವೆ ಆಗಾಕ ಬಂದಿನೋ ಭಗವಂತ ಅಂದ್ಲು.
ಆಹಾ,
ಯಾರು?
ಬಳಕಾವತಿ ಹೇಳ್ತಾಳ.
ಬಳಕಾವತಿ ಹೇಳಿದಾಗ ಅಮೋಘಸಿದ್ಧ ಬಳಕಾವತಿ ಮಾತಿಗೆ ಒಂದು ಮಾತು ಹೇಳಿದ.
ಏನ್ ಹೇಳ್ತಾನೆ ಬಳಕಾವತಿ ಮಾತಿಗೆ ಮಾತಾ?
ಯಾವ ತಾಯಿ, ನಾನು ಈಗ ಪಾರಮಾರ್ಥದಾಗಿದ್ದೀನಿ,
ಆಹಾ, ಗುರುವಿನ ಸೇವಾದಾಗದೀನಿ.
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹೌದ್ ಹೌದಾ?
ನನ್ನ ಗುರುವಿನ ಸೇವಕ ಉಳ್ಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ. ಯವ್ವ ತಾಯಿ, ಗುರುವಿನ ಸೇವಕ ಟೈಮ್ ಆಗತ್ತದ, ಮೊದಲು ದಾರಿ ಬಿಡು ಅಂದ.
ಆಹಾ, ಹೌದು ಹೌದು. ಅವಾಗೇನ್ ಹೇಳ್ತಾಳೆ ಇವ ಬಳಕಾವತಿ ಅಮ್ಮಕ್ಷದಾಗ ಮಾತ?
ಅವಾಗ ಬಳಕವತಿ ದಾರಿ ಅಡ್ಡಗಟ್ಟಿ ನಿನ್ನೆ ಮದುವೆ ಆಗುತ್ತೆ ಹಠ ಹಿಡ್ದಾಗ ಕೈಲಾಸದೊಳಗ ಬಳಕವತಿಗೆ ಒಂದು ಮಾತು ಕೊಟ್ಟ.
ಹಠ ಹಿಡ್ದಾಗ ಏನಂತ ಕೊಡ್ತಾನಿವ?
ಈಗ ಪಾರಮಾರ್ಥದೊಳಗ ಕೈಲಾಸದೊಳಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ನಡಹಟ್ಟಿ ನಾಗರೇಗೌಡರ ಮಗಳು ಪದ್ಮಾವತಿಯಾಗಿ ಮರ್ತ ಲೋಕದಾಗ ಹುಟ್ಟಿ ಬಾ, ನನ್ನ ಕೂರ್ಣ ಹಿಡಿದಂದ್ರ ನನ್ನ ಜೋಡಿ ಮದುವೆ.
ಆಗಂಗಿಲ್ಲ. ಇತ್ತಂದ್ರ ಜನಶಿವ. ಆಹಾ, ನನ್ನ ಕೋನ ಹಿಡ್ಲಿಕ್ಕಂದ್ರೆ ಬೆತ್ತ ಜೋಡಿ ಮದುವೆ ಅಂತೇಳಿ ಕೈಲಾಸದಾಗ ಮಾತು ಕೊಡ್ತಾನ.
ಬಳಕಾವತಿಗೆ ಮಾತು ಕೊಟ್ಟ.
ಹೌದಾ?
ತಾ ಹೇಳಿದ ಪ್ರಕಾರವೇ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸ್ ಆದ.
ಪಾಸ್ ಆಗಿ
ಮುಂದೆ ಕೈಲಾಸ ಬಿಟ್ಟು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಆಹಾ, ಹೌದು ಹೌದು. ಬರುವಾಗ ಏನೇನ್ ತರ್ಬೇಕಾಯ್ತಿವ?
ಮರ್ತ್ಯ ಲೋಕಕ್ಕೆ ಬರುವಂತ ಸಂದರ್ಭದೊಳಗೆ ಏನೇನೋ ತಗೊಂಡು ಬಂದ.
ಏನೇನ್ರಿವ ಅದು?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ಕಲ್ಪ ವೃಕ್ಷ ಬಡವಗ ಭಾಗ್ಯ ಬಂಜಿಗೆ ತೊಟ್ಲ ಮಳಿ ಕೇಲ ಬೆಳೆ ಕೇಲ
ಸರ್ವ ಸಾಹಿತ್ಯ ತಗೊಂಡು
ತಂದಿ ಹಿಂದ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ನ ಕರ್ಕೊಂಡು ಅಮೋಕ್ಷಿದ ಮೂರರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪ ಹಟ್ಟ್ಯಾಗಳಿಸಿ.
ಹೌದಾ? ಹೌದು ಹೌದು.
ಮಸ್ತಾರ, ಇದ್ರ ಒಳಗ ಏನು ಸಂಶಯ ಅದ ಇದ್ರೊಳಗ ಕೇಳು.
ಹಾ, ಇದರ ಒಳಗ್ ಕೇಳ್ರಿಪ್ಪ ಮಾಸ್ತರೇ.
ಪಿಂಟು ಮಸ್ತಾರ, ರೇವಣ್ ಸಿದ್ಧ ಮಸ್ತಾರ, ಇವ್ರು ಬಿಟ್ರು ಸರಜೋಡಿ ಕಲಾವಿದ್ರು ಬಹಳ ಚಂದ ಮಾತಾಡಿದ್ರು ಅವರು.
ಹಾ, ಕ್ಯಾ ಕರೆ ಬಾಬಾ? ಹಾ, ಏನ್ ಮಾತಾಡ್ಯಾರಿ ಬಾ?
ಒಬ್ಬರು ಮೀಸಿ ಹಿಡಿದು
ಒಬ್ರು ಮಜ್ಜಿಗೆ ಕುಡಿಸೋದು
ನನಗೆ ಇಂಥ ಯಾವರ ಆಗಿ ಬರಲ್ಲ
ಎಂಥವ್ ನಮಗ್ ನಡೆಯಂಗಿಲ್ಲ. ಹಾ ಹಾ,
ವಿಷಯ. ನೀವು ತಂಗಿಗೆ ಬುದ್ಧಿ ಹೇಳಕತ್ತೀರಿ, ರೇವಣ್ ಸಿದ್ಧ ಮಾಸ್ತರ್ ಬುದ್ಧಿ ಹೇಳಿದ್ರ ತಂಗಿಗೆ,
ಆಹಾ, ಏನ್ ಹೇಳಿದ್ರಿ ಇವತ್ತು ತಂಗಿಗೆ ಮಾತಾ?
ನೀನು ಜಗತ್ತಿನೊಳಗ ಮೆರೆದಿದಿ,
ಆಹಾ, ಜಗತ್ತು ತಿರುಗಾಡಿ ಬಂದಿರಿ.
ಎಲ್ಲಾರು ಹಾಡ್ತಾರತ್ ಹಾಡಬೇಡ, ಎಲ್ಲಾರು ಸಾಹಿತ್ಯ ಮಾಡ್ತಾರತ್ ಮಾಡ್ಲಕತ್ತಿದ್ವಿ,
ಓಹೋ, ಎಲ್ಲಾರು ಮಾತಾಡಕತ್ತಾರ ಮಾತಾಡಕತ್ತೀರೋ?
ಎಲ್ಲಾರ ಗತಿ ಆಗಂಗಿಲ್ಲ ತಂಗಿ, ನಿನಗೊಂದು ವಿನಂತಿ ಅದ ಅಂದ್ರ ಅವರು.
ಏನ್ರಿ ಅದು?
ಸರ, ನಿಮಗೊಂದು ನಮ್ಮ ಕಡೆಯಿಂದ ವಿನಂತಿ ಅದ, ಯಾರ ಸಾಹಿತ್ಯ ಬರ್ತಾರತ್ ಬರೆದು, ಯಾರ ಪದ ಹಾಡ್ತಾರತ್ತ ಹಾಡುದು, ನಾನು ಇಂಥದಾಗ ಮಾಡಕತ್ತಿಲ್ಲ,
ಹಾ, ಏನ್ರಿ ಅದು? ಹಾ, ಹೌದು ಹೌದು, ಇಂಥದ್ದು ಮಾಡಂಗಿಲ್ಲ.
ಹೌದಿಲ್ಲ?
ಹಾ
ನಾನು ಜೋಡಿ ನೀವು ಚಾಲೆಂಜ್ ಹಾಕಿ ಹಾಡಿಕೆ ಮಾಡ್ತಿದ್ರ ಅಂದ್ರ ನನಗ ನಿನಗ ಬಾಳ ಪರಕ್ ಅದ.
ಹಾ ಹಾ, ಹೌದು ಹೌದು.
ನಾ ಬಿಚ್ಚ ಹೇಳಲ್ಲ ಅದನ್ನ, ನನಗ ನಿನಗ ಬಾಳ ಪರಕ್ ಅದ, ನೀವು ಮಾತ ತಿಳ್ಕೊಬೇಕಾಗ್ಯದ, ಹೌದಿಲ್ಲ?
ಹಾ, ತಿಳ್ಕೊಬೇಕದ. ಹೌದು ಹೌದು
ನಾವು ಸ್ವಂತ ಸಾಹಿತ್ಯ ಮಂದಿ ನೋಡಿ ಬರದಿಲ್ಲ, ದೇವ್ರು ನಮಗೆ ಎಷ್ಟು ವಿದ್ಯೆ ಬುದ್ಧಿ ಕೊಟ್ಟನ ಅಷ್ಟು ಬರ್ಲಕತ್ತೀವಿ.
ಹೌದು ಹೌದು. ದೇವ್ರ ಅಟ್ಟು ಬುದ್ಧಿ ಕೊಟ್ಟಲ್ಲ ಅಟ್ಟು ಮಾಡಕತ್ತೇವು.
ನಾವು 10 ವರ್ಷ ಮಾಸ್ತರ್ಗಳು ತಗೊಂಡು ಅಡ್ಡಾಡಿದೇವಿ ಕರೆ, ನಮಗ ಈಗ 5-6 ವರ್ಷನೊಳಗೆ ನಾವೇ ಮಾತಾಡ್ಬೇಕಂತ ನಮಗ್ ವಿದ್ಯೆ ಬುದ್ಧಿ ದೇವ್ರು ಕೊಟ್ಟ ನಾವೇ ಮಾತಾಡ್ಲಕತ್ತಿದೀವಿ, ಹೌದಿಲ್ಲ?
ಹಾ, ಹೌದು ಹೌದಾ.
ಇದ್ರೊಳಗ ತಪ್ಪ ಯಾರ್ದ್ರ ನೋಡಿ ಕಲಿತೀರನ, ಯಾರ ನೋಡಿ ಮಾತಾಡ್ತೀರನ?
ಹ್ಞೂ ಹ್ಞೂ, ಯಾರ್ದಾರ ನೋಡಿ ಸಾಹಿತ್ಯ ಬರೀತೀರನೋ?
ನೀವು ಒಂದು ಮಾತು ಹೇಳ್ತೀನಿ ನಿಮಗ, ನಾವು ಮಂದಿದ ನೋಡಿ ಕಲಿಯವರು.
ಏನ್ರಿ ಅದು? ಹಾ,
ನೀವ್ ಹೇಳ್ತೀರಿ ಸಣ್ಣದು ಶರಣು ಮಾಸ್ತರ್ ನಮ್ಮ ಗುರುಗಳು,
ಹೌದಾ ಗುರುಗಳು?
ನೀವು ಕಲೀಲಾರ ಬಂದಿರನ ಮಂದಿದು?
ಹೌದಾ, ಕಲೀಲಾರೆ ಬಂದಿರಿಪ್ಪ.
ಅದು ಒಂದು ಬಟ್ಟ ನಮ್ಮ ಕಡೆ ಮಾಡಿದ್ರಪ್ಪ ಅಂದ್ರ
ಆಹಾ ಆಹಾ, ಮುಂದೆ ಉಳ್ಕಿದು.
ಈ ಕಡೆ ನಿಮ್ಮ ಕಡೆ ಎಸು ಬಟ್ಟಿರ್ತಾವು, ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ,
ಹೌದಾ, ಮೂರು ಭಟ್ರು ನಮ್ಮ ಕಡೆ ಇರ್ತಾವು.
ಹೌದಿಲ್ಲ?
ಹಾ ಹಾ,
ಅದಕ್ಕ ಸರ್ ಹೇಳಿದ್ರು, ಪ್ರಶ್ನೆ ಕೇಳಿದ್ರ ಸಂಶಯ ಬಂದದ.
ಏನು ಬಂದವ್ರಿ ಸಂಶಯ ಅವ್ರಿಗೆ?
ಪಿಂಟು ಮಾಸ್ತರ್ಗೆ ರೇವಣ ಸಿದ್ಧ ಮಾಸ್ತರ್ಗೆ ಸಂಶಯ ಬಂದದ.
ಏನು ಬಂದ ಸಂಶಯ?
ತಂಗಿ ಮಾರ್ಗದಾಗ ಹಾಡಿದಿ,
ಹಾ ಹಾ, ತಂಗಿ ಮಾರ್ಗದಾಗ ಹಾಡಿರಿ.
ರಾಮ ರಾವಣ ಹಾಡ್ತಾನ ರಾಕ್ಷಿ ಮ್ಯಾಲ, ರಾಮ ಹಾಡ್ತಾನ ಪಕ್ಷಿ ಮ್ಯಾಲ.
ಹಾ ಹಾ, ಹೌದಾ?
ರಾಮ ಯಾವ ಪಕ್ಷಿ ಮ್ಯಾಲ ಹಾಡಿದ?
ಏನ ಕಾರಾಗಿತ್ತೋ, ಕ್ಯಾಂಪ್ಗಿತ್ತೋ, ಕುಡ್ಡಿತ್ತೋ, ಕುಂಟಿತ್ತೋ?
ನಿಮ್ಮ ಜೋಡಿ ನಮ್ಮದೇನು ವಾದ ಇಲ್ಲ, ತಕರಾರಿಲ್ಲ.
ಹೌದಾ?
ನಮ್ಮ ಹಿರಿಯರು ನಮಗೆ ಎಷ್ಟು ಹೇಳ್ಕೊತ ಬಂದಾರ, ಅವ್ರು ಮೊದಲ ಇದನ್ನ ಮಾರ್ಗ ಹಾಡ್ಕೊತ ಬಂದಾರ.
ಹಾ ಬಂದಾರಿವ ಬಂದಾರ.
ನಾವು ಹಿರಿಯರ್ದು ನೋಡಿ ಮಾರ್ಗ ಹಾಡಿದೇವೆ, ನಾವು ಯಾರ್ದು ಕಲ್ತಿಲ್ಲ.
ಹೌದು.
ನಾವು ನಿಮ್ಮ ಮಟ್ಟ ಮನೆಯವ್ರದ್ದು ಕಲ್ತಿಲ್ಲ.
ಹಾ.
ನಾ ಸ್ವಂತ ಇದನ್ನ ಬರ್ದಿಲ್ಲ.
ಹೌದು.
ನಮ್ಮ ಈ ಮಟ್ಟ ಮನೆ ಒಳಗೆ ನಮ್ಮ ಹಿರಿಯರು ಆಡ್ಕೊತ ಬಂದಾರ, ಇದನ್ನ ನಾನು ಹಾಡೀನಿ.
ಹೌದು. ಹೌದಾ.
ಅದು ಯಾವ ಪಕ್ಷ ಕರ್ರಗಿತ್ತೋ ಕೆಂಪಗೆತ್ತೋ ಬಿಳಿ ಇತ್ತೋ ನನಗೆ ಗೊತ್ತಿಲ್ಲ.
ಹೌದು.
ನೀವು ನಿಮ್ಮ ಲೇಖ ಇತ್ತಪ್ಪ, ನೀವು ತಂದು ತೋರಿಸ್ರಿ.
ಹಾ.
ಯಾಕ್ರಿ ಕಾಕ? ಹಾ, ಇದು ನೀವು ಇತ್ತಂದ್ರೆ ತೋರಿಸ್ರಿ.
ತೋರಿಸ್ರಿ.
ನಮಗೆ ಹಿರಿಯರು ನಮ್ಮ ಮಾರ್ಗ ಹಾಡ್ಕೊತ ಬಂದ್ರ ಅದ್ರ ಪದ್ಧತಿ ನಾ ಹಾಡ್ಕೊತ ಹೊಂಟೀನಿ.
ಹೊಂಟೇವಿ.
ಇನ್ನ ಅಮೋಘಸಿದ್ಧ ಸಂಶಯ ಬಂದದಲ್ಲ ನಿನಗ, ಅಮೋಘಸಿದ್ಧ ಆ ರೀತಿ ವಿಷಯ ನಾ ಹಂಗ ಕಚಿಬಿಚಿ ಮಾತಾಡಿಲ್ಲ.
ಹಾ ಹಾ.
ನಾ ಒಂದು ಲೆಕ್ಕ ಹಿಡಿದು ಏಳು ಯುಗದಾಗ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅಂತ ನಾಮ ಪಡ್ಕೊಂಡು ಕೈಲಾಸ ಬಿಟ್ಟು ಮರ್ತಲೋಕ ಬಂದಾರ ಅಮೋಘ ಸಿದ್ಧ.
ಲೆಕ್ಕ ಹಿಡಿದು ಮಾಡಿ ಅಂತ ಹೇಳಿ ನಾವು ಮಾತಾಡೇವಿ.
ಇದೊಂದು ಸಂಶಯ ನಿಮಗ, ಹೌದಿಲ್ಲ?
ಹೌದು. ಹಾ.
ಆ ರೇವಣ ಸಿದ್ಧ ಮಾಸ್ತರು ಇನ್ನೊಂದು ಮಾತು ಹೇಳಿದ್ರು ಅವರು.
ಹಾ ಹಾ. ಏನ್ ಹೇಳ್ತಾರಿವ ಮಾಸ್ತರು?
ಇವ ಕುರಗಾರ ಸಮಾಜದವ್ರ ಹಾಲು ಮತದವ್ರ ಅದಾರ.
ಹಾಲು ಮತದಾರದಾರ.
ಎಲ್ಲಾರು 10-10 ಸಾವಿರ ಪಟ್ಟಿ ಹಾಕಿ ಜಾತ್ರೆ ಮಾಡ್ಯಾರ.
ಹಾ.
ಇವತ್ತ ಹಾಲ ಕೆಡಬೋದು ಕರೆ, ಹಾಲು ಮತ್ತ ಕೆಡಬಾರ್ದು ಅಂದ್ರ ಅವ್ರು.
ಹೌದಾ? ಹಾಲು ಕೆಡಬಹುದು ಕರೆ ಹಾಲು ಮತ್ತೆ ಕೆಡವಲ್ಲ ಅಂತ ಹೇಳ್ಯಾರಿವ ಅವರು.
ಹಾಲ ಕೆಡಬೋದು, ಹಾಲ ಕೆಡ್ಲಿಕ್ಕರೆ ಹಾಲ ಮತ್ತ ಕೆಡಬಾರ್ದು ಅಂತ ಒಂದು ಮಾತು ಹೇಳಿರಿ.
ಹಾ.
ನಿಮ್ಮ ಮತ್ತನಾಗ ನಂದೊಂದು ಮಾತ.
ಏನ್ರಿ ಅದು ಮಾತಾ?
ಹಾಲ ಕೆಡ್ಲಿ, ಹಾಲ ಮತ್ತ ಕೆಡಬಾರ್ದು ಅಂತ ನೀವೇ ಅಂದಿರಿ, ಹೌದಿಲ್ಲ?
ಹಾಲು ಕೆಡಲಿ, ಅಂದಾರಿವ ಅಂದಾರ. ಹೌದಾ?
ನಿಮ್ಮ ಹಾಲು ಮತ್ತ ಹುಟ್ಟಿದ್ದಾರೆ ಅದ್ರಲಿಂದ.
ಹೌದಾ? ಹಾಲು ಮತ್ತೆ ಹುಟ್ಟಿದ್ರೆ ಎದ್ರದಿಂದ? ನಿಮ್ಮ ಮತ್ತಾರೆ ಹುಟ್ಟಿದ್ದು.
ಮತ್ತ ಹಾಲ ಕೆಡ್ಲಿ, ಹಾಲು ಕೆಟ್ಟದಂದ್ರೆ ನಿಮ್ಮ ಹಾಲು ಮತ್ತ ಹುಟ್ಟಿದೇನೆ ಕೆಟ್ಟ ಹಾಲಿಂದ ಹುಟ್ಟದನ?
ಹೌದಾ? ಕೆಲ್ಲ ನೋಡ ಮಾತಾ.
ನನ್ನ ಮಾತು ಹಿಡಿಬ್ಯಾಡ್ರಿ.
ಹಾ, ಮತ್ತಾರೆ ಎದ್ರದಿಂದ ಹುಟ್ಟ್ಯದ.
ನಿಮ್ಮ ಕಡೆ ಮೂರು ಬಟ್ಟದಾವು, ನಂದು ಒಂದ, ನನ್ನ ಕಡೆ ಒಂದ ಬಟ್ಟದ, ಹೌದಿಲ್ಲ?
ಹಾ. ಹೌದು ಹೌದು. ಹೌದಾ?
ನಿಮ್ಮ ಮತ್ತ ಹಾಲು ಮತ್ತ ಹುಟ್ಟಿದ್ದು ಎದ್ರಲಿಂದ?
ಹಾಲು ಮತ್ತ ಹೌದಾ? ಹಾಲಿನಿಂದ.
ಹಾಲಿನಿಂದ ಹುಟ್ಟಿದ ಹಾಲು ಮತ್ತ ಹಾಲು ಕೆಡ್ಲಿಕ್ಕರೆ ಹಾಲು ಮತ್ತ ಕೆಡಬಾರ್ದು ಅಂತೇಳಿ ಭಾಷಣ ಮಾಡೋರು ಇವರು.
ಹಾ. ಹೌದು.
ಪವಿತ್ರವಾದ ಹಾಲಿನಿಂದ ಹುಟ್ಟ್ಯದ ಹಾಲು ಮತ್ತ ಅಂತ ಹೆಸರು ಪಡೆದದ.
ಹಾ, ಎಂತವ್ರು ಕೂಡ ಕೆಡಸವ್ರು ನೋಡಿ ಇವ್ರು.
ಹಾಲ ಬೇಕು, ಹಾಲ ಕೆಡಬೇಕಾದ್ರ ಒಂದ ಹಳ್ಳ ಉಪ್ಪಾಗ್ಯಾರ ನೀವು ಅದಕ್ಕ.
ಹೌದು ಹೌದು, ಬೇಕಲ್ರಿ. ಹಾ. ಹೌದು, ಒಗದೇ ಬಿಟ್ಟಾರ್ರಿ ಈಗ.
ಒಗದ್ರ ಅಂದ್ರೆ ಹಾಲು ಕೆಡ್ತದ, ಹಂಗೆ ಕೆಡಂಗಿಲ್ಲ.
ಒಗಿದೆಲ್ಲಕ್ಕೇನದೇವು ಒಗದೇ ಬಿಟ್ಟಾರ ಈಗ ಅದ್ರಾಗ.
ಹಾ, ವಿಷಯ ಇಲ್ಲಿ ಅದ.
ಹಾ.
ಮುಂದ ಬಂದು ಇನ್ನೊಂದು ಮಾತು ಮಾತಾಡಿದ್ರು.
ಏನ್ರಿ ನನ್ನ ಮಾತಾ?
ಆ ಕುರುಗಾರ ಸಮಾಜದವ್ರು ಎಲ್ಲಾರು ಕೂಡಿರಿ, ಮಾತು ವಿಚಾರ ಮಾಡ್ರಿ.
ಕೂಡಿರಿ, ಹೌದು ಹೌದು.
ಹೆಂಗ ಒಂದು ಮಾತು ಮಾತಾಡಿದ್ರು.
ಹೆಂಗ್ರಿ ಅದು? ಏನ್ರಿ ಅದು?
ಶಿವಸ್ಥಾನ ಇದು ಬಹಳ ಪವಿತ್ರ ಅದ.
ಆಹಾ ಪವಿತ್ರ ಅದ.
ಹೌದಿಲ್ಲ?
ಹೌದು.
ದಿಲ್ಲಿ ಅಶ್ನಾವತಿ ಪಟ್ಟಣದೊಳಗ ವಡ್ಡಿ ವಾಲಗ ಅದ.
ಆಹಾ ವಡ್ಡಿ ವಾಲ್ಗ ಅದ.
ಇದು ಡೊಳ್ಳ ದೇವ್ರಿದ್ದಂಗ ಪೂಜಾರಿಗಳು ಹೇಳಿಕೆ ಮಾಡ್ತಾರ, ಪೂಜಾರಿಗಳಿಗೆ ದೇವ್ರಂದಾರ.
ಆಹಾ ದೇವ್ರಂದಾರ.
ಹೌದಿಲ್ಲ?
ಹೌದು ಹೌದು.
ಕರೆಕ್ಟ್ ಅದ. ನಿಮ್ಮ ದಿಲ್ಲಿ ಅಶ್ನಾವತಿ ಪಟ್ಟಣದೊಳಗ,
ಆಹಾ
ಬಾದೇಶನ ಪಟ್ಟಣದೊಳಗ ನಿಮ್ಮ ವಡ್ಡಿ ವಾಲಗ ಶಿವಸ್ಥಾನ ಅದ.
ಅದ.
ಅದ್ರ ಮ್ಯಾಲೆ ಏನು ಶಿಲಾಲಿಪಿ ಬರೆದಿತ್ತು? ಎಲ್ಲಾರು ಹಾಲ ಮತ್ತದವ್ರ ಗುರುಗಾಜ ಸಮಾಜದವ್ರು ಅದಿರಿ.
ಅದಿರಿ.
ಮಾತ ತೂಕ ಹಾಕುದದ.
ಹೌದಾ?
ಅದ್ರ ಮ್ಯಾಲೆ ಏನು ಶಿಲಾಲಿಪಿ ಬರೆದಿತ್ತು?
ಆಹಾ
ಜಕ್ಕಪ್ಪ ಮಾಳಪ್ಪರಿಗೆ ಇದು ಕೈವಶ್ಯವಾಗಬೇಕಂತ ತಿಳ್ಕೊಂಡು ವಡ್ಡಿ ಒಳಗ ಶಿವಸ್ಥಾನದ ಮ್ಯಾಲ ಶಿಲಾಲಿಪಿ ಬರೆದಿತ್ತು.
ಹೌದು. ಆಹಾ ಹೌದು ಹೌದು ಬರ್ದಿತ್ರಿವ.
ಇವ್ರೇನ್ ಹೇಳ್ಯಾರ?
ಏನ್ ಹೇಳ್ತಾರಿವ ಅವರು?
ದಿಲ್ಲಿ ಅಶ್ನಾವತಿ ಪಟ್ಟಣದೊಳಗ ಶಿವಸ್ಥಾನ ಇದ್ದು ಅಂತ ಹೇಳಿ ಇವ್ರೇ ಹೇಳ್ಯಾರ.
ಹೇಳ್ಯಾರಿವ ಹೇಳ್ಯಾರ.
ನಿಮ್ಮ ಮಾತಿನಂತೆ ಬರ್ತೀನ.
ಏನ್ರಿವ ಅದು?
ಜಕ್ಕಪ್ಪ ಮಾಳಪ್ಪರಿಗೆ ದಿಲ್ಲಿ ಅಶಿನಾವತಿ ಒಳಗೆ ಇದ್ದಂತ ಶಿವಸ್ಥಾನ ವಡ್ಡಿ ವಾಲಗ ಕೈವಶ್ಯ ಆಗ್ಯಾವ.
ಆಹಾ ಆಹಾ ಆಗ್ಯಾವ್ರಿವ ಆಗ್ಯಾವು.
ಮುಗೀತು.
ಹೌದು ಹೌದು.
ಹೌದಿಲ್ಲ? ಆ ಜಕ್ಕಪ್ಪ ಮಾಳಪ್ಪನಕ್ಕಿಂತ ಹಿಂದೆ 7 ತಲೆ ಅದಾವು.
ಆಹಾ 7 ತಲೆ ಅದಾವ.
ಮತ್ತ ಅವ್ರಿಗೇನ ಡೊಳ್ಳ ತಾಳ ಶಿವಸ್ಥಾನ ವಡ್ಡಿ ಒಳಗ ಇದ್ದುವೇ ನಿಲ್ಲು.
ಹೌದಾ? ಇದ್ದು ಏನು ಇಲ್ಲ.
ಅವು ವಡ್ಡಿ ಒಳಗ ಇದ್ದು ಅಂದ್ರ ಆ ವಡ್ಡಿ ಒಳಗ ಪ್ರಥಮವಾಗಿ ನಿಮ್ಮಲ್ಲಿ ಯಾರು ನುಡಿಸ್ಯಾರ ಮೊದಲು ಹಿಂದ?
ಹಾ ಹಾ
ನೀವ ಹೇಳಿರಿ ದಿಲ್ಲಿ ಅಶನಾವತಿ ಪಟ್ಟಣದೊಳಗ ಶಿವಸ್ಥಾನ ವಡ್ಡಿ ಒಳಗ ಇದ್ದು ಅಂತ ಹೇಳಿರಿ.
ಹೌದಾ?
ಇದ್ದು ಅಂದ್ರ ಹಿಂದ 7 ತಲೆ ಮಾಡ್ತಾನ ನಿಮ್ಮ ವಡ್ಡಿ ಒಳಗ ಇದ್ದುವ ನಿಲ್ಲು.
ಹೌದು ಹೌದು.
ಇದ್ದು ಅಂದ್ರೆ ಯಾರು ನುಡಿಸ್ಯಾರ?
ಫಸ್ಟ್ ಪ್ರಥಮದಲ್ಲಿ.
ಹೌದಿಲ್ಲ?
ಹೌದಾ?
ವಿಷಯ ಸುಮ್ಮ ಕಚ್ಚಿಬಿಚ್ಚಿ ಮಾತಾಡಿ ಹೋಗೋರು ಹಡ್ಲಿಗೇರಿ ಶಾಂತಾಬಾಯಿ ಅಲ್ಲ.
ಹಾ ಹಾ
ಶಾಂತಾಬಾಯಿ ಅಂತೇಳಿ ಹೆಸರು ತಗೋಬೇಕಾರ ಸುಮ್ಮ ತಗೊಂಡಿಲ್ರಿ.
ಹ್ಞೂನ್ರಿ.
ಇವ್ರು ಹೇಳಿದ್ರು ಪಿಂಟು ಮಾಸ್ತಾರು
ಏನ್ ಹೇಳ್ತಾರ ಪಿಂಟು ಮಾಸ್ತರು?
ಬರ್ಬೂಸ್ ಮಾಡೋರ್ಲಿ ಬಾರಿ ಮಾಡ್ತಾರ.
ಹೌದಾ?
ಅದು ಬರ್ಬೂಸ್ ಅಲ್ಲೇ ಬಿಡು, ನೀನು ನಿಂದೇನದು ನೀ ಮಾಡು.
ಹಾ ಹೌದಾ? ನಿಂದ ಏನಾದ್ರು ನೋಡ್ಕೋರಿ.
ಅದು ಸ್ಟೇಜ್ ಬ್ಯಾರೆ ಬೇರೆ ಇದ್ದಲ್ಲಿ ಒಂದೊಂದು ಅವತಾರ ಬ್ಯಾರೆ ಇರ್ತಾವ ನಮ್ಮ.
ಹೌದಾ?
ಇಲ್ಲಿ ಅವತಾರ ಏನದು, ಈ ಅವತಾರ ತೋರ್ಸುದು.
ಹೌದು.
ನೀ ಏನು ಬರ್ಬೂಸ್ ಏನಾರು ನೀ ಹಾಡವದೇನು?
ಹಾಡ ಬಂದ್ರಿ
ನೀ ಹಾಡು. ಅದಕ್ಕೆ ಮುಂದೆ ನನ್ನ ಮಾತು ಬುತ್ತಿ ಕಟ್ಟಿ ಒಗದು ಬಿಟ್ಟೇವ್ ನಾವು ಮಾತ.
ಹಾಡು. ಹೌದಾ? ಗಂಟ್ ಗಂಟ್ ಜೀಪ್ನಾಗ ಇಟ್ಟು ಜೀಪ್ನಾಗ
ನೀ ಒಂದು ಮಾತು ಹೇಳಿದಿ ರೇವಣಸಿದ್ದ ಮಾಸ್ತಾರ,
ಏನ್ ಹೇಳ್ತಾರೆ ಇವರು ರೇವಣಸಿದ್ದ ಮಾಸ್ತರು?
ಇವತ್ತು ಬಂದ ಅಂತ ಹೇಳಿದ್ ನೋಡು.
ಹಾ ಹಾ
ನಾ ಎಷ್ಟೋ ಮೇಲಿನ 12ಕ್ಕ ಬಂದ್ ಮಾಡಿ ದಿಮ್ಮಿ ಕಿತ್ತಿಸ್ ಕಳ್ಸಿನ.
ಹೌದಾ? ಈಗ ಬಂದಿರಿ ನೀವು ಬಂದ್ ಮಾಡ್ಲಕ್ಕ.
ನೀವು ಯಾಕಂದ್ರ ಪಿಂಟು ಅನ್ನೋರು ನಮ್ಮ ಅಣ್ಣವ್ರು ಇದ್ದಂಗ.
ಹಾ.
ನಾವು ನಿಮಗೊಂದ್ ಸ್ಥಾನ ಬ್ಯಾರೆ ಕೊಟ್ಟಿದ್ದೀವಿ.
ಹೌದಾ?
ಆ ಬರ್ಬುಸ್ ಮಾಡೋರಿಗೆ ಒಂದ್ ಸ್ಥಾನ ಬ್ಯಾರೆ ಕೊಟ್ಟಿದ್ದೀವಿ.
ಹಾ.
ನಿಮಗೊಂದ್ ಸ್ಥಾನ ನಾ ಬ್ಯಾರೆ ಕೊಟ್ಟೀನಿ.
ಹೌದು ಹೌದು.
ನೀವು ತಿಳ್ಕೋರಿ.
ಹಾ.
ಹೌದಿಲ್ಲ?
ಹೌದಾ?
ನೀವು ಆ ಪಟ್ಟಿ ಅಂಗಡಿ ಪಾರು ಇಟ್ಟಿದೇನದಾರು ಇಂಥ 10 ಜಾನಪದ ನನಗ್ ಸಿಟ್ಟಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಯಾಕ ಅದೊಂದು ಟ್ರ್ಯಾಕ್ಟರ್ದಾಗ ಹಚ್ಚುವಂತ ಪದಗಳದಾವು.
ಹಾ.
ಹೌದಿಲ್ಲ?
ಹೌದಾ?
ಟ್ರ್ಯಾಕ್ಟರ್ದಾಗ ಹಚ್ಚುವಂತ ಪದ ಆಗಬೇಡ್ದು, ದೇವರ ಗುಡಿ ಮೇಲೆ ಹಚ್ಚುವಂತ ಪದ ಆಗಬೇಕು.
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಅಚ್ಚಾ ಅಚ್ಚಾ ಹೈ.
ವಿಷಯ ಗಟ್ಟಿರ್ಲಿ.
ಹ್ಞೂ.
ನೀವು ಇಬ್ಬರೇ ನಿಂತಲ್ಲ, ನಾ ಹೊಸರು ಮ್ಯಾದವ್ರು ಏಕ ನಿಂತು ಮಾತಾಡ್ರಿ.
ಹೌದಾ? ಎಸ್
ಕರೆ ಮಾತಿನ ಪ್ರಕಾರ ಮಾತು ಮಾತಾಡ್ರಿ.
ಹೌದಾ?
ಇದು ಹಡಲಗೇರಿ ಸಣ್ಣ ತಂಗಿಯಿಂದ ಒಂದು ವಿನಂತಿ ಅದ ರೇವಣ ಸಿದ್ಧ ಮಾಸ್ತರ್, ಪಿಂಟು ಮಾಸ್ತರ್ ಅವರೇ.
ನನ್ನ ಕಡೆ ಒಂದು ವಿನಂತಿಪ್ಪ.
ಯಾರಿಗೆ?
ಅವ್ರ ಹುಟ್ರಿಗೆ ಮ್ಯಾಲವ್ರಿಗೆ.
ಮ್ಯಾಳವ್ರು ಒಟ್ಟ ಮಾಡಬೇಡಿ.
ಏ ಇಲ್ಲವಾ.
ಹಾ.
ಮಾಸ್ತರ್ ಪಿಂಟು ಮಾಸ್ತರ್ಗ.
ಅವ್ರಿಗೆ ಅಟ್ಟ ಮಾಡೋದು ಒಟ್ಟ ಹಿಂದಿನವ್ರಿಗೆ ತಾಳ ಡಗ್ಗ ಬಿಡೋರು ಒಟ್ಟ ಮಾಡಬೇಡಿ.
ಅವ್ರದ್ದು ಏನೂ ಇಲ್ಲವ, ಇವರಿಗೆ ಇಬ್ಬರಿಗೆ.
ಹೌದಿಲ್ಲ?
ಹಾ.
ಅದಕ್ಕ ಇರ್ಲಿ.
ಹೌದಾ?
ಇನ್ನ ವಿಷಯದ ಕಡೆ ಹೋಗುದದ.
ಬರ್ರಿಲ್ಲ ವಿಷಯದ ಕಡೆ.
ನಾನು ವಿಷಯ ಒಂದ್ ಹಿಡ್ದೀನಿ.
ಏನ್ ಹಿಡಿದಿರುವ ವಿಷಯ?
ಆ ಮುತ್ತಿನ ದಂಡಿ ಕಟ್ಕೊಂಡು ಬಂದಂತ ಹ್ಯಾಂತಿ ಸೊಸಿ ಶ್ರೇಷ್ಠದಳು.
ಏನ?
ಏನ್ ಹಡ್ದಂತ ತಾಯಿ ಶ್ರೇಷ್ಠದಳು ಅಂತ ನಾ ವಿಷಯ ಅವ್ರ ಅತ್ತಿ ಸೊಸಿ ಅಂದ್ರತ್ತ.
ಹಾ ಹಾ.
ನಾ ತಾಯಿ ಮತ್ತು ಸೊಸಿ ವಿಷಯ ನಾ ಇಟ್ನಿ ಅದನ್ನ.
ಹೌದಾ?
ಯಾರು ರೇವಣ್ ಸಿದ್ಧ ಮಾಸ್ತರ್ ಅಂದ್ರ ಅವರು.
ಏನಂತಾರೆ ಅವರು?
ತಂಗಿ, ವಿಷಯ
ಹಾ ಹಾ ಹಾ. ಹೌದಾ?
ನೀ ಅರ್ಧ ಮರ್ಧ ಮಾತಾಡಬೇಡ.
ಹೌದಾ?
ನಿನಗ ಮಾತಾಡ್ಲಕ್ಕರ ಬರ್ತದ ಇಲ್ವಾ?
ಹೌದಾ?
ನೀ ಹೆಂಗಾರ ಬೆಳೆದಿದಿ?
ಹಾ.
ಇದು ಅತ್ತಿ ಸೊಸಿ ವಿಷಯ ಅದ.
ಹೌದಾ? ಅತ್ತಿ ಸೊಸಿ ವಿಷಯ ಅದ.
ನೀ ತಾಯಿ ಅಂತ ಹಿಡ್ದಿದಿ.
ಹಾ ಹಾ.
ತಾಯಿ ಎಲ್ಲ ಅತ್ತಿ ಅಂದ್ರ ಅವ್ರು.
ಹೌದು ಹೌದು.
ನಿಮಗೊಂದು ಮಾತು ಹೇಳ್ತೀನ.
ಏನ್ ಹೇಳ್ಬೇಕಂತ ಮಾಡ್ರಿ ಅವರಿಗೆ?
ಅತ್ತಿ ಅಂದ್ರೇನು, ತಾಯಿ ಅಂದ್ರೇನು?
ಅತ್ತಿ ಅಂದ್ರೇನು, ತಾಯಿ
ಸೊಸಿ ಅಂದ್ರೇನು, ಹ್ಯಾಂತಿ ಅಂದ್ರೇನು?
ಹಾ ಹಾ ಹಾ.
ಇದು ವಿಷಯ ಅಟ್ಟೆ ನಾನು ಬಿಡುಗಡೆ ಮಾಡು, ನಾ ಮುಂದಿನ ಪಳಕ್ ಬೆಳೆಸ್ತೀನಿ ಅದು.
ಅಡ್ಯಾ!
ಈಗ ನಿಮಗೊಂದು ಮಾತು ಹೇಳ್ತೀನ.
ಏನ್ ಹೇಳ್ಬೇಕಂತ ಮಾಡ್ರಿ ವಾ?
ತಾಯಿ ಹಡ್ದಂತ ತಾಯಿ ಶ್ರೇಷ್ಠ ಅದಾಳು ಮಗನಿಗಿದು.
ಹಾ.
ಆ ಮುತ್ತಿನ ದಂಡಿ ಕಟ್ಕೊಂಡು ಬಂದಂತ ಹ್ಯಾಂತಿ ಶ್ರೇಷ್ಠ ಅದಾಳು ಮಗನಿಗೆ.
ಹೌದು ಹೌದು. ಹೌದು.
ಇದು ಇಲ್ಲಿ ವಿಚಾರ ಮಾಡ್ಬೇಕಾಗ್ಯದ.
ಹೌದು ಹೌದು. ಇಲ್ಲಿ ವಿಷಯ ಬೆಳೆಸ್ಬೇಕಾಗ್ಯದ ಇದು.
ಆ ಸರ್ ಹೇಳಿದ್ರು.
ಏನ್ ಹೇಳ್ತಾರೆ ಸಾರು?
ಅದು ಅತ್ತಿ ಅದ.
ಹಾ.
ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ.
ಅತ್ತಿ ಎಷ್ಟೋ ಒದ್ಲು, ಕಾಡಿದ್ಲು, ಏನೋ ಮಾಡಿದ್ಲು.
ಕಾಡದ ಕರೆ.
ಆದ್ರೆ ಹೇಮರೆಡ್ಡಿ ಮಲ್ಲಮ್ಮ ಸೊಸಿ ಮಲ್ಲಯ್ಯನ ಧರಣಿಗಿಳಿಸ್ಯಾಳ. ಸೊಸಿ ಬಹಳ ಶ್ರೇಷ್ಠ.
ಹೌದಾ?
ಈಕಿ ಅತ್ತಿ.
ಅಟ್ ಹೇಳಿ ಕೂತ್ ಬಿಟ್ರು.
ಯಾರು? ಮಲ್ಲಮ್ಮನ ಅತ್ತಿ ಪದ್ಮವನ.
ಹಾ ಹಾ ಹಾ
ಈಕಿ ಅತ್ತಿ ಓದ್ಲು.
ಹಾ ಹೌದಾ?
ಮತ್ತಕಿ ಹತ್ತಿದ್ದಾಕಿ ಏನು ಮಗನಿಗೇನು ಸಂಬಂಧ ಇಲ್ಲನ?
ಏನು ಸಂಬಂಧ ಇಲ್ಲ ಮಕ್ಕಬಲಿ.
ಅತ್ತಿ ಮಗ ಸೊಸಿಗೆ ಒದ್ದಿರ್ಲಿಕ್ಕಂದ್ರ ಅಕ್ಕಿ ಮಲ್ಲಯ್ಯನ ಸೇವಾ ಮಾಡ್ತಿದ್ದಿಲ್ಲ.
ಹಾ ಹೌದಾ?
ಅವ ಮಲ್ಲಯ್ಯ ನಿಮ್ಮ ಸೊಸಿನ ಭಕ್ತಿಗೆ ಮೆಚ್ಚಿ ಧರಣಿಗೆ ಬರ್ತಿದ್ದಿಲ್ಲ.
ಧರಣಿಗೆ ಬರ್ತಿದಿಲ್ಲ.
ಅತ್ತಿ ಪದ್ಮವ್ವ ಪರಿಪರಿಲಿಂದ ಯಾರಿಗೆ ಮಲ್ಲಮ್ಮ ಸೊಸಿಗೆ ಕಾಡ್ಯಾಳ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಕಾಡ್ಯಾಳ ಅಂದಲನೆ ಮಲ್ಲಮ್ಮ ಮಲ್ಲಯ್ಯನ ಧರಣಿಗೆ ಇಳಿಸ್ಯಾಳ.
ಆಹಾ ಹೌದು ಹೌದು.
ಇದು ವಿಷಯ ಇಟ್ಟೇನು?
ಅಟ್ಟೇರಿ ಅದು ಅಟ್ಟೆ ಹೇಳುದು ಕೂತ್ ಬಿಡುದು.
ಹಿಂಗಲ್ಲ, ಜಗತ್ತದೊಳಗ ಅಡದಿರ್ತಕ್ಕಂಥ ತಾಯಿ ಶ್ರೇಷ್ಠದಳ ಇಲ್ಲ ಹ್ಯಾಂತಿ ಸೊಸಿ ಶ್ರೇಷ್ಠದಳ?
ಹಾ ಹಾ ಆಹಾ ಹೌದು ಹೌದು.
ಹೌದಿಲ್ಲ?
ಹೌದಾ?
ಹೆಂಗ ಶ್ರೇಷ್ಠದಳ ಬೀರಣ್ಣ?
ಹೆಂಗ್ರಿ ಅದು?
ಮುತ್ಯ ಮಾಳಿಂಗರಾಯ
ಮತ್ತೆ ಮಾಳಿಂಗರಾಯ
ಶಿರಾಡೋಣ ಸಿದ್ಧ ಬೀರಪ್ಪನ ಸೇವಾ ಮಾಡ್ತಿದ್ದ.
ಆಹಾ
ಮುತ್ಯ ಮಾಳಿಂಗರಾಯಗ ಬೀರದೇವರು ಒಂದು ಮಾತು ಕೇಳಿದ.
ಏನ್ ಕೇಳ್ತಾನೆ ಬೀರದೇವ್ರ?
ಮಾಳಪ್ಪ ಅಣ್ಣ ಸ್ವಲ್ಪ ದಾಂದ್ಲಿ ಕಡಿ ಮಾಡ್ರಿ.
ಆಹಾ ಅಣ್ಣಾಜಿ ಸ್ವಲ್ಪ ಗಪ್ಪ ಗಪ್ಪ.
ಮಾಳಪ್ಪ, ನೀ ದಿನ ಮಾಡಿಸುವಂತ ಊಟ ನನಗ ಬ್ಯಾಸರಾಗ್ಯದ, ದಿನ ಮಾಡುವಂತ ಸೇವೆ ನನಗ ಬ್ಯಾಸರಾಗ್ಯದ.
ಹಾ ಬ್ಯಾಸರ ಆಗ್ಯದ.
ಇವತ್ತ ಪಾಂಡವರು ಕೊಟ್ಟಿ ಹೂ ಬೇಕಾಗ್ಯದ, ನಾಗರ ಬಾವಿ ಶೀತಾಳ ಬೇಕಾಗ್ಯದ, ನಾ ಊಟಕ್ಕೆ ಹುಲಿ ಹಾಲು ಬೇಕಾಗ್ಯದ ಓ ಮಾಳಪ್ಪ ಅಂದ.
ಆಹಾ ಹೌದು ಹೌದು. ಅವಾಗೇನ್ ಹೇಳ್ತಾನೆ ಮಾಳಿಂಗರಾಯ?
ಅವಾಗ ಮಾಳಿಂಗರಾಯ ವಿಚಾರ ಮಾಡಿದ.
ಏನತ್ತ?
ಗುರುವ ಹಟ್ಟಮಾರಿ ಬೀರಪ್ಪ
ಹಡ್ಮಾರಿ ಬೀರಪ್ಪ
ಹಟ್ಟ ಹಿಡ್ದಾನ.
ಹೌದು
ಹಟ್ಟ ಹಿಡ್ದ ಗುಡಿ ಒಳಗ ಕೂತಾನ, ತಂದೆ ತೀರ್ಬೇಕಂತೇಳಿ ಗುರುವಿಗೆ ಮಾತು ಕೊಟ್ಟ.
ಹೌದು ಹೌದು. ಮಾತು ಕೊಟ್ಟು
ಹುಲಿ ಹಾಲು ತರ್ಲಾಕ್ ಹೊಂಟ.
ಹೌದಾ?
ಹೋದಂತ ಸಮಯದೊಳಗ ಮಾಳಪ್ಪಗೊಂದು ವಿಚಾರ ಕಾಡ್ಲಕತ್ತು.
ಏನ್ ಕಾಣಕತ್ತವ ಮಾಳಿಂಗರಾಯ ವಿಚಾರ?
ಜತ್ತಿ ನಾರಾಯಣಪುರದೊಳಗ ನನ್ನ ತಾಯಿ ಅದಾಳ, ಅಕ್ಕಿನ ಆಶೀರ್ವಾದ ಪಡ್ಕೊಂಡ ನಾ ಹೋದ್ನಪ್ಪ ಅಂದ್ರ ನಂಗೆ ಹುಲಿ ಹಾಲು ಸಿಗುತ್ತದ ತಿಳ್ಕೊಂಡ ಮಾಳಪ್ಪ ತಿಳ್ಕೊಂಡ.
ತಾಯಿದಾಳ. ಹಾ
ಶಿರಾಡೋಣ ಮಠ ಬಿಟ್ಟ ಜತ್ತಿ ನಾರಾಯಣ ಪೂರಕ್ಕೆ ಬಂದ.
ಹೌದಾ? ಹೌದಾ?
ಮಾಳಪ್ಪ ಬಂದ ಬಾಗಲ ತೋಳ ಹಿಡಿದು ನಿಂತಿದ್ದ.
ಹಾ ಅವಾಗ ಏನಾಯ್ತಿವ?
ತಾಯಿ ಮಂಚದ ಮೇಲೆ ಶುಗರ್ ನಿದ್ದೆ ಮಾಡ್ತಿದ್ಲು.
ಮಾಡುವಂತ ಕಾಲದಾಗ ಏನಾಕ್ಕದ?
ಅವಾಗ ಮಗು ಮಾಳಿಂಗರಾಯ ಬಂದು ನಿಂತಿದ್ದು.
ಹಾ
ತಾಯಿಗೆ ಕನಸು ಬಂದ್ ಬಿದ್ದಂಗಾಯ್ತು.
ಹೌದು.
ಮಾಳಿಂಗರಾಯ ಕರೆದು ಗಲ್ಲದ ಮ್ಯಾಲ ಕೈಯಾಡ್ಸಿ ಮಾತು ಹೇಳ್ತಾಳ.
ಏನ್ ಹೇಳ್ತಾಳ ಮಾಳಿಂಗರಾಯಗ?
ಮಾಳಪ್ಪ, ನಿನ್ನ ಮಾರಿ ಎಲ್ಲ ಬಾಡ್ಯದು, ಏನಾಗ್ಯದ ಹೇಳು ಮಾಳಿಂಗರಾಯ ಅಂತ ಗದ್ದ ತುಟಿ ಹಿಡಿದು ಅಲ್ಲಾಡ್ಸಿ ಕೇಳಿದಾಗ ಮಾಳಪ್ಪ ಒಂದು ಮಾತು ಹೇಳಿದ.
ಆಹಾ ಹಾ ಏನಾಗ್ಯದ ಏನ್ ಹೇಳ್ತಾನೆ ಮಾಳಿಂಗರಾಯ?
ತಾಯಿ, ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಗಾಂಜಕ್ವಾರ ದೇವರ ಗಾರುಡಗಿತ್ಯ ದೇವರ, ವರ್ತಿನ ಮೇಲೆ ಗುಡ್ಡದ ಹುಲಿ ಹಾಲಕ್ ಬೇಡ್ಯಾನ, ನನ್ನ ಗುರು ಬೀರಪ್ಪ ತರ್ಲಾಕ್ ಕೊಟ್ಟಿನ ಆಶೀರ್ವಾದ ಮಾಡ್ಯವ ತಾಯಿ ಅಂದ.
ಹಾ ಹಾ ಹೌದು ಹೌದು. ಅವಾಗೇನ್ ಹೇಳ್ತಾಳೆ ಇವತ್ತು ತಾಯಿ ಮಾಳಿಂಗರಾಯಗ?
ಇಕ್ಕಿ ಯಾರು?
ಹಾ ಹಾ.
ಕಣ್ಣಬಾಯಿ ಅತ್ತಿ.
ಹೌದು.
ಈರಮ್ಮ ಶರಣಿ ಸೊಸಿ.
ಹೌದು ಹೌದು.
ಹೌದಿಲ್ಲ?
ಹೌದಾ.
ಈಕಿ ಮಾಳಪ್ಪಗ ತಾಯಿ.
ಹಾ ಹಾ.
ಈರಮ್ಮ ಶರಣಿ ಹ್ಯಾಂತಿ.
ಹೌದು ಹೌದು.
ಹೌದಿಲ್ಲ?
ಹೌದಾ.
ಇಲ್ಲಿ ಮಾಳಪ್ಪ ವರ್ತಿ ನಿಂಬೆಳ ಗುಡ್ಡಕ್ಕೆ ಹೋಗ್ಬೇಕಾರ ಯಾರ ಆಶೀರ್ವಾದ ತಗೊಂಡು ಹೋದ?
ಹಾ ಹಾ. ಆಹಾ, ತಾಯಿ ಆಶೀರ್ವಾದ.
ಏನ ಅತ್ತಿ ಆಶೀರ್ವಾದ ತಗೊಂಡೋಗ್ಯಾನ, ತಾಯಿ ಆಶೀರ್ವಾದ ತಗೊಂಡೋಗ್ಯಾನೋ?
ಏ, ತಾಯಿ ತಗೊಂಡ್ ಹೋಗ್ಯಾನಲ್ರಿ.
ಮಗ್ಲ ಹ್ಯಾಂತಿದ್ಲು.
ಹಾ.
ಸೊಸಿ.
ಹೌದು ಹೌದು, ಸಸಿ.
ಅಕ್ಕಿನ ಆಶೀರ್ವಾದ ಮಾಳಪ್ಪ ಪಡಿಲಿಲ್ಲ.
ಆಹಾ.
ತಾಯಿ ಆಶೀರ್ವಾದ ಪಡ್ಕೊಂಡು ಮಾಳಿಂಗರಾಯ ವರ್ತಿ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಶಿರಾಡುವನ ಮಠದೊಳಗ ಗುರುವಿಗೆ ಊಟ ಮಾಡ್ಸ್ಯಾನ್ರಿ ಸರ.
ಅಡ! ಹ್ಞೂ, ಎಲ್ಲದ್ರಿ ಸರ?
ಅಲ್ಲಿ ಈರಮ್ಮ ಶರಣಿ ಸೊಸಿದು ಹ್ಯಾಂತಿದ ಆಶೀರ್ವಾದ ಪಡ್ಕೊಂಡು ಹೋಗಿಲ್ಲ.
ಹಾ. ಹೌದು ಹೌದು.
ಸೊಸಿ ಅಂದ್ರ ಒಂದೇ, ಹ್ಯಾಂತಿ ಅಂದ್ರ ಒಂದೇ, ಅತ್ತೆ ಅಂದ್ರ ಒಂದೇ, ತಾಯಿ ಅಂದ್ರ ಒಂದೇ.
ಹೌದು ಹೌದು.
ವಿಷಯ ಅಲ್ಲೇ ತಿರುಪದ.
ಹಾ ಹಾ, ತಿರುಪದ.
ನೀವು ತಿಳ್ಕೊಳ್ಳಲ್ಲಿ ಪರಕದ.
ಹಾ ಹಾ, ತಿಳ್ಕೊಳ್ಳಲ್ಲ ಪರಕ್ ಅದಿವ.
ಹಾ, ಹೌದಿಲ್ಲ?
ಹೌದಾ?
ಇರ್ಲಿ, ಈಗ ಬಾಳೆನ ಮಾತಾಡುವಂತ ವಿಶೇಷ ಬೇಡ.
ಆಹಾ.
ಆ ಒಂದು ನಾಲ್ಕು ನುಡಿ ಚಾಲ್ ಹಾಡು.
ಹಾಡಿ.
ಆ ಒಂದು ಕಪ್ ಚಾ ತಂದು ಕೊಡ್ರಿ.
ಹಾ.
ಆ ಪಾಳ್ಯಕ್ಕ ಮುಕ್ತಾಯ ಮಾಡು.
ಓಕೆ.